ಮೀನ ರಾಶಿ ಗುರು ಆದಿತ್ಯ ರಾಜಯೋಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಸೂರ್ಯ ಮತ್ತು ಗುರುವಿನ ಸಂಯೋಜನೆಯಿಂದಾಗಿ ರೂಪುಗೊಳ್ಳಲಿರುವ ಅತ್ಯಪರೂಪದ ರಾಜಯೋಗದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಈ ರಾಜಯೋಗದ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಗುರು ಗ್ರಹವು ಪ್ರಸ್ತುತ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಇಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ವಿಶೇಷವೆಂದರೆ ಈಗ ಜೂನ್ ತಿಂಗಳಿನ 15ನೇ ತಾರೀಕಿನ ದಿನದಂದು ಸೂರ್ಯದೇವನು ಸಹ ಮಿಥುನ ರಾಶಿಗೆ ಪರಿವರ್ತನೆ ಹೊಂದಲಿದ್ದು, ಇಲ್ಲಿ ಒಂದು ತಿಂಗಳುಗಳ ಕಾಲ ಗೋಚರಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ಜೂನ್ ತಿಂಗಳಿನ 15ನೇ ತಾರೀಕಿನಿಂದಲೇ ಮಿಥುನ ರಾಶಿಯಲ್ಲಿ ಸೂರ್ಯ ಮತ್ತು ಗುರು ಗ್ರಹದ ಸಂಯೋಜನೆ ಏರ್ಪಡುವ ಮೂಲಕ ಅತ್ಯಪರೂಪದ ಮತ್ತು ಅತ್ಯಂತ ಶುಭಕರ ರಾಜಯೋಗವಾಗಿರುವ ಗುರು ಆದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಹಾಗಾದರೆ ಬನ್ನಿ, ಸೂರ್ಯ ಗುರುವಿನ ಗುರುಆದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಪ್ರಸ್ತುತ ಗುರು ಮತ್ತು ಸೂರ್ಯಗ್ರಹಗಳೆರಡೂ ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯಲ್ಲಿ ಸಂಯೋಜನೆ ಹೊಂದುವುದರ ಮೂಲಕ ಮೀನ ರಾಶಿಯ ಚತುರ್ಥ ಭಾವದಲ್ಲಿ ವಿಶೇಷ ಪ್ರಖರತೆಯನ್ನ ಬೀರಲಿರುವರು. ಇಲ್ಲಿ ಸೂರ್ಯ ಮತ್ತು ಗುರುದೇವನ ಚತುರ್ಥ ಭಾವದ ಗೋಚರ ಮೇಲಾಗಿ ಇಲ್ಲಿ ರೂಪುಗೊಳ್ಳಲಿರುವ ಗುರು ಆದಿತ್ಯ ರಾಜಯೋಗದ ಕಾರಣ ಮೀನ ರಾಶಿಯ ಜಾತಕದವರಲ್ಲಿ ಉದಾರ ಮನಸ್ಸು ಕೂಡ ವಿಕಸಿತಗೊಳ್ಳಬಹುದಾಗಿದೆ. ಈ ಅವಧಿಯಲ್ಲಿ ಮೀನ ರಾಶಿಯ ಜಾತಕದವರು ಸಾಕಷ್ಟು ಸಹೃದಯಿಗಳಾಗಿ ಕಂಡುಬರಲಿದ್ದಾರೆ. ಅಲ್ಲದೆ ಇಲ್ಲಿ ನೀವು ಸಾಕಷ್ಟು ತೇಜಸ್ವಿಗಳು ಮತ್ತು ಆದರ್ಶವಾದವನ್ನು ಮೈಗೂಡಿಸಿಕೊಳ್ಳುವಂತೆ ಕಂಡುಬರಲಿದೆ. ಈ ಗುಣ ಸ್ವಭಾವಗಳು ಭವಿಷ್ಯದಲ್ಲಿ ನಿಮಗೆ ಅನೇಕ ರೀತಿಯಲ್ಲಿ ಯಶಸ್ಸನ್ನು ಸಹ ಕರುಣಿಸಲಿದೆ. ವಿಶೇಷವಾಗಿ ಇಲ್ಲಿ ತಂದೆ, ಗುರು ಮತ್ತು ಹಿರಿಯರ ಸ್ನೇಹ ಹಾಗೆ ಅವರ ಆಶೀರ್ವಾದದ ಪ್ರಾಪ್ತಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಉನ್ನತಿಯ ಶಿಖರ ತಲುಪಿಕೊಳ್ಳುವ ಯೋಗ ನಿರ್ಮಾಣವಾಗಲಿದೆ. ಇಲ್ಲಿ ಗುರು ಆದಿತ್ಯ ರಾಜಯೋಗವು ನಿಮ್ಮ ದಾಂಪತ್ಯ ಜೀವದಲ್ಲಿಯೂ ಶುಭ ಪರಿಣಾಮಗಳು ಲಭಿಸಲಿದ್ದು, ಈ ವಿಶೇಷ ಅವಧಿಯಲ್ಲಿ ಸತಿಪತಿಗಳ ಮಧ್ಯದಲ್ಲಿ ನಡೆದುಕೊಂಡು ಬಂದಿದ್ದ ಬಹುದೊಡ್ಡ ವಿವಾದವೊಂದು ಅಂತ್ಯವಾಗಬಹುದಾಗಿದೆ. ಇಲ್ಲಿ ಸಂತಾನ ವಂಚಿತ ಜಾತಕದವರಿಗೂ ಶುಭ ಮುನ್ಸೂಚನೆಯೊಂದು ದೊರೆಯಬಹುದಾಗಿದ್ದು, ಇಲ್ಲಿಂದ ನಿಮ್ಮ ಜೀವನದಲ್ಲಿ ಸಂತಸದ ಸಮಯವು ಪ್ರಾರಂಭಗೊಳ್ಳಬಹುದಾಗಿದೆ. ಇಲ್ಲಿ ಮೀನರಾಶಿಯ ಜಾತಕದವರ ಭಾಗ್ಯೋದಯವಾಗಲಿದ್ದು, ಜತೆಗೆ ಇಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಸಮಯದಲ್ಲಿ ನಿಮ್ಮ ಪ್ರತಿಷ್ಠೆ, ಕೀರ್ತಿಯೂ ಕೂಡ ಹೆಚ್ಚಾಗುವಂತೆ ಕಂಡುಬರಲಿದೆ. ರಾಜಕೀಯದಲ್ಲಿರುವ ಜಾತಕದವರಿಗೆ ಇಲ್ಲಿ ಮಾನ ಸಮ್ಮಾನದ ಜತೆಗೆ ಸೂರ್ಯದೇವನ ಮಹಾದೆಸೆಯಿಂದಾಗಿ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಬೌದ್ಧಿಕ ಕ್ಷೇತ್ರದಲ್ಲಿ ಇಚ್ಛಿತ ಹುದ್ದೆಯ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ಇನ್ನು ವ್ಯಾಪಾರದ ದೃಷ್ಟಿಯಿಂದಲೂ ಈ ಸಮಯ ಲಾಭದಾಯಕವಾಗಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನಿಮ್ಮ ನಿಷ್ಠೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ನಿಮ್ಮ ಸಾತ್ವಿಕ ಮನಸ್ಥಿತಿಯು ಗ್ರಾಹಕರ ಆಕರ್ಷಣೆಗೆ ಕಾರಣವಾಗಲಿದ್ದು, ಹೀಗಾಗಿ ಇಲ್ಲಿ ನೀವು ಗ್ರಾಹಕರ ವಿಶ್ವಾಸ ಗೆಲ್ಲುವಲ್ಲಿಯೂ ಸಫಲರಾಗಲಿದ್ದೀರಿ. ಇಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ನೀವು ಮುಂದಾಗಬಹುದಾಗಿದ್ದು, ಈ ವಿಶೇಷ ಅವಧಿಯಲ್ಲಿ ಕೈಗೊಳ್ಳಲಾಗುವ ಬದಲಾವಣೆಗಳು ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿವೆ. ಇನ್ನು ನೌಕರಸ್ಥ ಮೀನ ರಾಶಿಯ ಜಾತಕದವರಿಗೂ ಈ ವಿಶೇಷ ಸಮಯ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಬಾಧಿಸುತ್ತಲಿದ್ದ ಸಮಸ್ಯೆಗಳ ಅಂತ್ಯ ಉಂಟಾಗಲಿದೆ.
ಜತೆಗೆ ಇಲ್ಲಿ ನೀವು ಅತ್ಯಂತ ಜಾಣಾಕ್ಷತನದ ಪ್ರದರ್ಶನ ತೋರಲಿದ್ದು ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನೌಕರಸ್ಥ ಜಾತಕದವರಿಗೆ ಇಚ್ಛಿತ ಸ್ಥಳಗಳಿಗೆ ಸ್ಥಾನಾಂತರ ಹೊಂದುವ ಮತ್ತು ಪದೋನ್ನತಿಯ ಯೋಗವೂ ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಸೂರ್ಯ ಗುರುವಿನ ಯುತಿಯು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಲ್ಲ ಫಲಗಳನ್ನು ಹೊತ್ತು ತರಲಿವೆ. ಜತೆಜತೆಗೆ ಇಲ್ಲಿ ರೂಪುಗೊಳ್ಳಲಿರುವ ಗುರು ಆದಿತ್ಯ ರಾಜಯೋಗವು ನಿಮ್ಮ ಭಾಗ್ಯದಲ್ಲಿ ವೃದ್ಧಿಯನ್ನು ಉಂಟು ಮಾಡಲಿದೆ. ವಿಶೇಷವಾಗಿ ಈ ಎರಡು ಗ್ರಹಗಳ ಯುತಿಯು ಇಲ್ಲಿ ಮೊಟ್ಟ ಮೊದಲಿಗೆ ಮೀನರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೆ ಅತ್ಯಮೂಲ್ಯ ಫಲಗಳನ್ನು ಹೊತ್ತು ತರಲಿವೆ. ಇಲ್ಲಿ ಯಾರು ಉಚ್ಚ ಶಿಕ್ಷಣದ ಕನಸು ಕಾಣುತ್ತಲಿದ್ದಾರೋ ಅವರ ಪಾಲಿಗೆ ಶುಭ ಮುನ್ಸೂಚನೆ ಈ ಅವಧಿಯಲ್ಲಿ ಲಭಿಸಬಹುದಾಗಿದೆ. ಜತೆಗೆ ಇಲ್ಲಿ ಯಾರು ಶಿಕ್ಷಣ ಸಂಬಂಧಿತ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ಕೂಡ ಭರಪೂರ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ರೀತಿಯ ಲಾಭಕಾರಿ ಅವಕಾಶಗಳು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಪ್ರಾಪ್ತಿಯಾಗಬಹುದಾಗಿದೆ. ಪರಿವಾರದ ದೃಷ್ಟಿಯಿಂದಲೂ ಈ ಯುತಿ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಬಹುತೇಕ ಸುಖದ ರೀತಿಯ ಪ್ರಭಾವಗಳು ಕಂಡುಬರಲಿದ್ದು ಕುಟುಂಬ ಸದಸ್ಯರ ಮಧ್ಯದಲ್ಲಿ ಸಾಕಷ್ಟು ಸಾಮರಸ್ಯ ಕಂಡುಬರಲಿದೆ. ಸಂಬಂಧಗಳಲ್ಲಿ ಸದೃಢತೆ ಇರಲಿದ್ದು ಒಬ್ಬರು ಇನ್ನೊಬ್ಬರ ಪ್ರತಿ ಗೌರವಾದರಗಳನ್ನು ಹೊಂದಿರಲಿದ್ದಾರೆ. ಇನ್ನು ಈ ವಿಶೇಷ ಸಮಯ ಯಾತ್ರೆಗಳಿಗಾಗಿಯೂ ಶುಭಕರವಾಗಿರಲಿದ್ದು ಇಲ್ಲಿ ವಿಶೇಷವಾಗಿ ನೀವು ಧಾರ್ಮಿಕ ಯಾತ್ರೆಯೊಂದರ ಕುರಿತಾಗಿ ಯೋಜನೆ ಹಮ್ಮಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಧಾರ್ಮಿಕ ಪ್ರವೃತ್ತಿಯ ವಿಕಸನವಾಗಲಿದ್ದು ದಾನಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಖಂಡಿತ ವಿಶೇಷವಾಗಿ ಸಾಬೀತಾಗಲಿದೆ. ಈ ಹಿಂದಿನ ಬಹುತೇಕ ಸಮಸ್ಯೆಗಳಿಗೆ ಇಲ್ಲಿ ಸಮಾಧಾನ ದೊರೆಯಬಹುದಾಗಿದ್ದು ಹೀಗಾಗಿ ಇಲ್ಲಿ ನಿಮಗೆ ಸ್ವಸ್ಥ ಆರೋಗ್ಯ ಜೀವನದ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಬಹುತೇಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು ಇಲ್ಲಿ ಖಂಡಿತ ನಿಮ್ಮ ಬಹುತೇಕ ಇಚ್ಛೆಗಳ ಪೂರ್ತಿ ಉಂಟಾಗಬಹುದಾಗಿದೆ. ವೀಕ್ಷಕರೇ, ಬುಧದೇವನ ಸ್ವಾಮಿತ್ವದ ಮಿಥುನ ರಾಶಿಯಲ್ಲಿ ರೂಪುಗೊಳ್ಳಲಿರುವ ಗುರುಆದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೇ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.